ನೋಡಿ, ನಮ್ಮೆಲ್ಲ 9ನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಏನಿದೆ ಅಂದರೆ x cube minus 23 x square plus 142 x minus 120 ಇದೆ. ಇದನ್ನು ಅಪವರ್ತಿಸಬೇಕಾಗಿದೆ. ಇದು ಘನ ಬಹುಪದೋಕ್ತಿ ಇದೆ. ಇಲ್ಲಿ ಸ್ಥಿರಾಂಕದ ಬೆಲೆಯನ್ನು ನೋಡಬೇಕು, ಆಮೇಲೆ ಇದಕ್ಕೆ ಅಪವರ್ತನಗಳನ್ನು ತಕ್ಕೋಬೇಕು ನೀವು. ನೋಡಿ, ಸ್ಥಿರಾಂಕ ಇಲ್ಲಿ ಎಷ್ಟಿದೆ? 120 ಇದೆ. ಈ 120ಗೆ ಅಪವರ್ತನಗಳನ್ನು ನೋಡೋದಾದ್ರೆ 120ರ ಅಪವರ್ತನಗಳು ಇವುಗಳನ್ನು ನೋಡಿದರೆ ನಿಮಗೆ ಪ್ಲಸ್ ಆರ್ ಮೈನಸ್ 1 ಬರ್ತದ ಮೊದಲನೇದು, ಆಮೇಲೆ ಪ್ಲಸ್ ಆರ್ ಮೈನಸ್ 2, ಆಮೇಲೆ ಪ್ಲಸ್ ಆರ್ ಮೈನಸ್ 3 ಬರ್ತದ, ಪ್ಲಸ್ ಆರ್ ಮೈನಸ್ 4 ಬರ್ತದ, ಆಮೇಲೆ ಪ್ಲಸ್ ಆರ್ ಮೈನಸ್ 5 ಬರುತ್ತೆ, ಆಮೇಲೆ 6 ಬರುತ್ತೆ, ಆಮೇಲೆ ಪ್ಲಸ್ ಆರ್ ಮೈನಸ್ 5, ಆಮೇಲೆ ಪ್ಲಸ್ ಆರ್ ಮೈನಸ್ 6, ಪ್ಲಸ್ ಆರ್ minus 7 ಬರೋಂಗಿಲ್ಲ, 8 ಬರ್ತದೆ. ಹಾಗೆ ಪ್ಲಸ್ ಆರ್ ಮೈನಸ್ 10, 12, ಆಮೇಲೆ 15, 20, 24, ಲಾಸ್ಟ್ 30 ಬರುತ್ತೆ. ಅವೆಲ್ಲ ಬೇಡ, ನೀವು ಆರಂಭದ ಬೆಲೆಗಳನ್ನು ಮಾತ್ರ ತಗೊಂಡು ಟ್ರಯಲ್ ಆ್ಯಂಡ್ ಎರರ್ದಿಂದ ಯಾವುದು ಇದಕ್ಕೊಂದು ಶೂನ್ಯತೆ ಆಗ್ತದೆ ಅನ್ನೋದನ್ನು ಗೊತ್ತು ಮಾಡ್ಕೊರಿ. ಈಗ ನಾನು P x is equal to ಬರ್ಕೊಳ್ತೀನಿ ಇದನ್ನು. X cube minus ಒಂದು ನಿಮಿಷ. ನೋಡಿ, P x is equal to ಬರ್ಕೊಳ್ತೀನಿ. P x is equal to ಏನಂತ ತಗೊಳ್ತಾ ಇದ್ದೀನಿ? X cube minus 23 x square plus 142 x minus 120 ತೊಗೊಳ್ಳೋಣ. ಈಗ P bracket 1 P bracket minus 1 ಬೆಲೆ ಚೆಕ್ ಮಾಡಿರಿ, 0 ಬರ್ತದ ನೋಡ್ರಿ. ಪಿ ಬ್ರಕೆಟ್ 1 ತಗೊಳ್ಳೋಣ ಮೊದಲಿಗೆ. ಒಂದರ ಘನ ಮೈನಸ್ 23 ಗುಂಡ್ಲೆ ಒಂದರ ವರ್ಗ ಪ್ಲಸ್ 142 ಇಂಟು 1 ಮೈನಸ್ 120. ಇದನ್ನು ಸುಲಭೀಕರಣ ಮಾಡ್ತಾ ಸಾಗಿ ಏನು ಬರ್ತದೆ ನೋಡಿ. 1 ಮೈನಸ್ 23 ಇದು ಪ್ಲಸ್ 142 ಆಮೇಲೆ ಮೈನಸ್ 120. ನೋಡಿರಿ, ಒಂದರೊಳಗೆ 23 ಹೋಗಿದ್ರೆ 22, ಮೈನಸ್ 22 ಮೈನಸ್ 120 ಅಂದರೆ ಮೈನಸ್ 142 ಬರ್ತದೆ. ಪ್ಲಸ್ 142 ಮೈನಸ್ 142, ಇವೆರಡರ ಬೆಲೆ ಮೈನಸ್ 22 ಕೊಡ್ತದೆ ನಿಮಗೆ. ಮೈನಸ್ 22 ಮೈನಸ್ 120 ಸೇರಿಸ್ತೀರ, ಚಿಹ್ನೆ ಒಂದೇ ಇರೋದ್ರಿಂದ ಅದು ಮೈನಸ್ 142 ಆಗ್ತದೆ. ಇವೆರಡೂ ಕ್ಯಾನ್ಸಲ್ ಆಗಿ ಎಷ್ಟಾಗ್ತದೆ? 0 ಆಗ್ತದೆ.
ಆದ್ದರಿಂದ P bracket 1 equal to 0 ಆಗಿರೋದ್ರಿಂದ ನೋಡ್ರಿ, ಇನ್ನು ನಾವು ನಮ್ಮ ತೀರ್ಮಾನ P bracket 1 equal to 0 ಆಗಿರೋದ್ರಿಂದ ಇದರಿಂದ ನಿಮ್ಗೆ ಏನು ಕಂಡು ಬರ್ತದ? ನಿಮ್ಮ ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಮೈನಸ್ 1 ಇದು ಯಾವುದರ ಅಪವರ್ತನ? ಪಿ ಎಕ್ಸ್ನ ಅಪವರ್ತನ ಆಗಿದೆ. ಒಂದು ಅಪವರ್ತನ ಸಿಕ್ತು ನಿಮಗಿನ್ನ. ಈ ಅಪವರ್ತನ ಹೊರತುಪಡಿಸಿ ಇದ್ರಾಗ ಏನು ಉಳಿತೈತಿ ನೋಡ್ಬೇಕಿನ್ನ. ಅದಕ್ಕೆ ಏನು ಮಾಡ್ಬೇಕು ನೀವು ಅಂದ್ರೆ, ಈ ಪಿ ಎಕ್ಸ್ ಐತಲ್ಲ, ಅದಕ್ಕೆ ಈ ಎಕ್ಸ್ ಮೈನಸ್ ಒನ್ಲೆ ಭಾಗಿಸ್ಕೋರಿ. ಎಕ್ಸ್ ಕ್ಯೂಬ್, ಒಂದು ನಿಮಿಷ, ಈಗ ಏನು ಮಾಡ್ರಿ, ಪಿ ಎಕ್ಸ್ ಬೆಲೆ ಇದೆಯಲ್ಲ ಇಲ್ಲಿ ಎಷ್ಟಿದೆ? X cube minus 23 x square, x cube minus 23 x square, ಆಮೇಲೆ plus 142 x plus 142 x minus 120 ಇದೆಯಲ್ಲ, ಇದಕ್ಕೆ ಏನು ಮಾಡ್ರಿ ಈಗ? ಈಗ ನಮಗೆ ಎಕ್ಸ್ ಮೈನಸ್ ಒನ್ ಒಂದು ಅಪವರ್ತನ ಅಂತ ಗೊತ್ತಾಗೈತೆ, ಇದರಲ್ಲೇ ಭಾಗಿಸ್ಕೊಂಡ್ಬಿಡೋಣ. ಎಕ್ಸ್ ಮೈನಸ್ ಒನ್ಲೇ ಭಾಗಿಸ್ಕೋತೀನಿ ನಾನು. ಎಕ್ಸ್ ಮೈನಸ್ ಒಂದಿಂದ ಭಾಗಿಸಿದಾಗ ಏನಾಗ್ತದೆ ನೋಡ್ರಿ. ಎಕ್ಸ್ ಕ್ಯೂಬ್ ಬರ್ಬೇಕಂದ್ರೆ ಭಾಗಲಬ್ಧ ಎಷ್ಟು ತೊಗೋಬೇಕು? ಎಕ್ಸ್ ಸ್ಕ್ವೇರ್ ತೊಗೋಬೇಕು. X square into x x cube minus one into x square x square ಆಯಿತು. ಇದು ಮೈನಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ. Plus x cube minus x cube cancel ಆಗುತ್ತೆ. Minus 23 x square plus x square ಅಂದರೆ ಮೈನಸ್ 22 ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ 142 ಎಕ್ಸ್. ಮುಂದೆ ಇಳಿಸ್ಕೊತೀನಿ. ಇನ್ಮೇಲೆ ಮೈನಸ್ 22 ಬರಬೇಕು, ಎಕ್ಸ್ ಸ್ಕ್ವೇರ್ ಬರಬೇಕಂದ್ರೆ ಮೈನಸ್ 22 ಎಕ್ಸ್ ತಗೋರಿ. ಮೈನಸ್ 22 ಇಂಟು ಎಕ್ಸ್ ಅಂದರೆ minus 22 x square, minus into minus plus 22 x plus 22 x. ಈಗ ನೋಡ್ರಿ, ಕಳಿತೀರಾ, ಇದು ಪ್ಲಸ್ ಆಗ್ತದೆ, ಇದು ಮೈನಸ್ ಆಗ್ತದೆ, ಇವೆರಡು ಕ್ಯಾನ್ಸಲ್ ಆಯಿತು. 2 minus 2 0, 4 minus 2 2, 120 x ಆಯಿತು. ಮುಂದೆ ಎಷ್ಟಿದೆ? ಮೈನಸ್ 120 ಇದೆ, 120 ತೊಗೋತೀರಿ. ನಿಮ್ಗೆ ಇಲ್ಲಿ 120 ಎಕ್ಸ್ ಬರಬೇಕು, ಅದಕ್ಕೋಸ್ಕರ ಭಾಗಲಬ್ಧ ಎಷ್ಟು ತೊಗೋತೀರಿ? 120 ತೊಗೋತೀರಿ. 120 ಇಂಟು ಎಕ್ಸ್ ಅಂದರೆ 120 ಎಕ್ಸ್, ಆಮೇಲೆ ಮೈನಸ್ 120. ಸೊ ಈಗ ಎಷ್ಟು ಬಂತು ನೋಡ್ರಿ, ಶೇಷ 0 ಬಂತು. ಈಗ ನಿಮ್ಗೆ ಇದರಿಂದ ಏನು ಕಂಡು ಬರ್ತದ? ಆದ್ದರಿಂದ ಈ ಭಾಜ್ಯ ಏನಂತಲ್ಲ, x cube minus 23 x square plus 142 x minus 120 equal to x minus 1 into ಭಾಜಕ ಗುಂಡ್ಲೆ ಭಾಗಲಬ್ಧ ಪ್ಲಸ್ ಶೇಷ, ಶೇಷ 0 ಬಂದದ. ಎಕ್ಸ್ ಮೈನಸ್ 1 ಇಂಟು ಬ್ರಕೆಟ್ ಎಷ್ಟು? X square minus 22 x plus 120 bracket ಹಾಕೋಣ. ಈಗಾಗಲೇ ಎಕ್ಸ್ ಮೈನಸ್ ಒನ್ ಇರಲಿದು. ಇನ್ನು x square minus 22 x plus 120 ತಗೋರಿ. X square Minus 22x plus ಎಷ್ಟಿದೆ? 120 plus 120. ಇದನ್ನು ತಗೊಳ್ಳೋಣ. ನೋಡ್ರಿ, ಮೊದಲನೇ ಕೊನೆ ಪದಗಳ ಗುಣಾಕಾರ 120 ಎಕ್ಸ್ ಸ್ಕ್ವೇರ್ ಆಗ್ತದೆ, 120 ಎಕ್ಸ್ ಸ್ಕ್ವೇರ್ ಆಗ್ತದೆ. ಇದನ್ನು ಮಧ್ಯಪದ 22 ಎಕ್ಸ್ ಐತಿಲ್ಲ, ಅದನ್ನ ಹೆಂಗೆ ಹೊಡೀರಿ ಅಂದ್ರೆ 12 ಮತ್ತು 10, 12 ಹತ್ತಲೇ 120, 12 ಎಕ್ಸ 10 ಎಕ್ಸ ತೊಗೊಳ್ಳೋಣ. ನೋಡ್ರಿ, ಮೈನಸ್ 22 ಬರ್ಬೇಕಂದ್ರೆ ಇದನ್ನು ಮೈನಸ್ ತೋರಿ, ಇದನ್ನು ಮೈನಸ್ ತೋರಿ, ಎರಡು ಕೂಡಿಸ್ರೆ ಮೈನಸ್ 22 ಎಕ್ಸ್ ಬಂತು. ಗುಣಾಕಾರ ಮಾಡಿದ್ರೆ ನಮಗೆ ಪ್ಲಸ್ 120 ಎಕ್ಸ್ ಸ್ಕ್ವೇರ್ ಬರ್ತದೆ. ಈ ರೀತಿ ಹೊಡ್ಕೊಡ್ರಿ. ಎಕ್ಸ್ ಸ್ಕ್ವೇರ್ ಇರಲಿ, minus 12 x minus 10 x plus ಎಷ್ಟು? 120. ಈಗ ಮೊದಲನೇ ಗುಂಪಿನಾಗಿಂದ ಎಕ್ಸ್ ಸಾಮಾನ್ಯ ತೆಗೀರಿ. ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಮೈನಸ್ 12 ಆಯಿತು. 10 ಸಾಮಾನ್ಯ ತೆಗೀರಿ, ಎಷ್ಟಾಯ್ತು ನೋಡ್ರಿ, ಎಕ್ಸ್ ಮೈನಸ್ 12 ಆಯಿತು. ಇಲ್ಲೂ ಎಕ್ಸ್ ಮೈನಸ್ 12 ಐತಿ, ಇಲ್ಲೂ ಎಕ್ಸ್ ಮೈನಸ್ 12 ಐತಿ. ಅದನ್ನು ಸಂಪೂರ್ಣ ಹೊರಗೆ ತೆಗೀರಿ. ಎಕ್ಸ್ ಮೈನಸ್ 12 ಸಾಮಾನ್ಯ ತೆಗೆದ್ರೆ ಉಳಿತು ಎಷ್ಟಪ್ಪ ಅಂದರೆ ಎಕ್ಸ್ ಮೈನಸ್ 10 ಉಳಿತು, ಎಕ್ಸ್ ಮೈನಸ್ 10 ಉಳಿತು. ಈಗ x square minus 22 x plus 120 ಐತಲ್ಲ, ಇಲ್ಲಿ ನೋಡ್ರಿ, x square minus 22 x plus 120, ಇದಕ್ಕೆ ಅಪವರ್ತನಗಳು ಏನು ಬಂದವು? X minus 12 x minus 10, x minus 12 into x minus 10. So ಇಷ್ಟಾದರೆ ಪರಿಹಾರ ನಮಗೆ ಪೂರ್ಣ ಆಯಿತು. ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಇದಿತ್ತು. ಇದಕ್ಕೆ ಮೂರು ಅಪವರ್ತನಗಳು x minus 1, x minus 12 ಮತ್ತು ಎಕ್ಸ್ ಮೈನಸ್ 10 ಬರ್ತದೆ ಅನ್ನೋದು ನಮಗೆ ಕಾಣಿಸ್ತದೆ. ಸೊ ಇಷ್ಟೇ ಲೆಕ್ಕಾಚಾರ ಇದೆ. ಮುಂದಿನ ಒಂದು ಪ್ರಶ್ನೆ ಏನಿದೆ ನೋಡ್ರಿ, ಇವುಗಳನ್ನು ಪರಿಶೀಲನೆ ಮಾಡಬೇಕಾಗಿದೆ. ನಾನೇನು ಮಾಡ್ತೀನಿ, ಇಲ್ಲಿ ಒಂದನೇದ್ರೊಳಗೆ ಬಲಭಾಗ ತಗೊಳ್ತೀನಿ. ಬಲಭಾಗದೊಳಗೆ ಬಲಭಾಗ ಏನಿದೆ ನೋಡ್ರಿ, RHS right hand side ಎಷ್ಟಿದೆ? ಎಕ್ಸ್ ಪ್ಲಸ್ ವೈ ಇದೆ, bracket x square plus x y square, x square plus y square minus x y. ಇದನ್ನು ಗುಣಾಕಾರ ಮಾಡೋಣ. ಇದೊಂದು ದ್ವಿಪದೋಕ್ತಿ ಇದೆ, ತ್ರಿಪದೋಕ್ತಿ ಇದೆ, ಇವೆರಡನ್ನೂ ಗುಣಿಸೋಣ. ಗುಣಿಸಿದ ಮೇಲೆ ಅದು x cube plus y cube ಬರಬೇಕು, ಎಡಬದಿ ಬರಬೇಕು. ಈಗ ನಾನು ಮೊದಲನೇ ಪದ ತಗೋತೀನಿ, ದ್ವಿಪದೋಕ್ತಿಯ ಮೊದಲನೇ ಪದ ಎಕ್ಸ್, ಇದನ್ನು ಕಂಪ್ಲೀಟ್ ತ್ರಿಪದೋಕ್ತಿ ಗುಣಿಸ್ತೀನಿ. X square plus y square minus x y ಬರಿತೀನಿ, ಹೌದಾ? ನೆಕ್ಸ್ಟ್ ದ್ವಿಪದೋಕ್ತಿಯ ಎರಡನೇ ಪದ ತಗೋತೀನಿ. ಎರಡನೇ ಪದ ಯಾವುದು? ವೈ ಇದೆ, ಪ್ಲಸ್ ವೈ ತಗೊಳ್ಳೋಣ. Into bracket x square plus y square minus ಏನು? ಎಕ್ಸ್ ವೈ ಇದೆ, ಮೈನಸ್ ಎಕ್ಸ್ ವೈ, ಸರಿನಾ? ಈಗ x into x square x cube, x into y square x y square minus x square y plus y into x square ಎಕ್ಸ್ ಸ್ಕ್ವೇರ್ ವೈ ಅಂತ ಬರೆಯೋಣ. X square y plus y into y square y cube minus x y into y y square x y square. ಈಗ ಏನು ಉಳಿತದ, ಏನು ಕ್ಯಾನ್ಸಲ್ ಆಗ್ತದೆ ನೋಡಿ. Plus x y square last ಇದೆಯಲ್ಲ, ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಇದ್ರ ಜೊತೆ ಕ್ಯಾನ್ಸಲ್ ಆಗ್ತದೆ. ಹಾಗೇನೆ minus x square y plus x square y ಎರಡೂ ಕ್ಯಾನ್ಸಲ್ ಆಗ್ತಾವೆ. ಉಳಿತು ಎಷ್ಟು ನಿಮಗೀಗ? X cube plus y cube ಉಳಿತು, x cube plus y cube. So ಇದು ನಿಮ್ಮ ಎಡಬದಿ, ಲೆಫ್ಟ್ ಹ್ಯಾಂಡ್ ಸೈಡ್. ಇಲ್ಲಿಗೆ ಇದ್ರ ಪರಿಶೀಲನೆ ಪೂರ್ಣ ಆಯಿತು. ಅದೇ ರೀತಿ ಮುಂದಿನ ಮಾಡೋದಿದೆ. ಇಲ್ಲಿಯೂ ಬಲಭಾಗ ತಗೊಳ್ಳೋಣ. ರೈಟ್ ಹ್ಯಾಂಡ್ ಸೈಡ ಏನಿದೆಪ್ಪ ಅಂತಂದ್ರೆ x minus y into bracket x square plus y square plus x y ಅಂತದ, ಹೌದಾ? ಮೊದಲನೇ ದ್ವಿಪದೋಕ್ತಿಯ ಮೊದಲನೇ ಪದ ತಗೊಳ್ಳೋಣ, ತ್ರಿಪದೋಕ್ತಿಗೆ ಪೂರ್ಣಗೊಳಿಸೋಣ. X square plus y square plus x y ಆಗ್ತದೆ. ನೆಕ್ಸ್ಟ್ ಮೊದಲನೇ ದ್ವಿಪದೋಕ್ತಿಯ ಎರಡನೇ ಪದ ತಗೊಳ್ಳೋಣ, minus y into bracket x square plus y square plus x y plus x y ತಗೊಳ್ಳೋಣ, ಸರಿನಾ? ಇನ್ಮೇಲೆ ಗುಣಾಕಾರ ಮಾಡೋದಕ್ಕೆ x into x square x cube, x into y square x y square, x into x y x square y, ಚಿಹ್ನೆ ಪ್ಲಸ್, ಪ್ಲಸ್ ಎಕ್ಸ್ ಸ್ಕ್ವೇರ್ y ಆಗ್ತದೆ. ನೆಕ್ಸ್ಟ್ ವೈ ಎಕ್ಸ್ ಸ್ಕ್ವೇರ್ ಇದೆ, ಇದನ್ನು ಎಕ್ಸ್ ಸ್ಕ್ವೇರ್ ಇಂಟು ವೈ ಅಂತ ಬರೆಯೋಣ. Y into y square y cube ಆಗುತ್ತೆ, minus into plus minus x y square ಆಗ್ತದೆ, ಎಕ್ಸ್ ವೈ ಸ್ಕ್ವೇರ್ ಆಗುತ್ತೆ, ಸರಿನಾ? ಈಗ plus x y square plus x y square ಮತ್ತು ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತಾ. Plus x square y minus x square y cancel ಆಗುತ್ತಾ. ಉಳಿಯತ್ತೇನಪ್ಪ ನಮಗೆ? ಎಕ್ಸ್ ಕ್ಯೂಬ್ ಉಳಿತದ. ನೆಕ್ಸ್ಟ್ ಏನು? ಮೈನಸ್ ವೈ ಕ್ಯೂಬ್ ಉಳಿತದ, ಮೈನಸ್ ವೈ ಕ್ಯೂಬ್. ಇದು ನಮಗೆ ಎಡಬದಿ. ಸೊ ಇಷ್ಟಾದರೆ ಈ ಒಂದು ಏನು ಪರಿಶೀಲನೆ ಮಾಡೋದಿತ್ತಲ್ಲ, ಈ ಎಡಭಾಗ ಬಲಭಾಗಕ್ಕೆ ಸರಿ ಹೋಗ್ತದನೋ ಇಲ್ಲೋ ಅನ್ನೋದನ್ನು ಪರಿಶೀಲನೆ ಮಾಡೋದಿತ್ತು. ಪರಿಶೀಲನೆ ಮಾಡಿದ್ರಿ, ಸರಿ ಬಂತು. ಇಷ್ಟೇ ಇಲ್ಲಿ, ಇದಕ್ಕಿಂತ ಹೆಚ್ಚಿಗೇನು ಮಾಡಬೇಕಾಗಿಲ್ಲ, ಸರಿನಾ? ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ ಸರಿಯಾಗಿ. ಇಲ್ಲೊಂದು ಲೆಂಗ್ದಿ ಎಕ್ಸ್ಪ್ರೆಷನ್ ಇದೆ. ಇದು ಸ್ವಲ್ಪ ಕಠಿಣವಾಗಿರ್ತಕ್ಕಂತಹ ಲೆಕ್ಕಾಚಾರ ಇದೆ. ಸ್ವಲ್ಪ ಯಾರು ಟಾಪರ್ಸ್ ಇದ್ದೀರಿ, ಯಾರು ಲೆಕ್ಕಾಚಾರದೊಳಗೆ ಚುರುಕದಿರಿ, ಅವರು ಈ ಸಮಸ್ಯೆಯನ್ನು ಮಾಡಿರಿ. ಸಾಧಾರಣ ಪಾಸಿಂಗ್ ಲೆವೆಲ್ ಮಾಡೋಂಥವ್ರು ಈ ಪ್ರಶ್ನೆಯನ್ನು ಬಿಟ್ಬಿಡ್ರಿ. ಆದರೂ ನಾನು ಇದು ಮಾಡಿರ್ತೀನಿ. ಓಕೆ, ನಾನೀಗ ಏನು ತಗೊಳ್ತೀನಿ ಅಂದರೆ X cube plus y cube plus z cube minus 3xyz ಎಡಬದಿ ತೊಗೊಳ್ತೀನಿ. LHS is equal to x cube plus y cube plus z cube minus 3xyz ಇದೆ, ಮೈನಸ್ 3xyz. ಇದನ್ನು ತಗೊಂಡು ಬಲಬದಿಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲೇ ಒಂದು ಕೆಲಸ ಮಾಡೋಣ, ನಿಮಗೊಂದು ಸೂತ್ರ ನೆನಪಿಸ್ತೀನಿ ನೋಡಿರಿ. ಎಕ್ಸ್ ಪ್ಲಸ್ ವಾಯ್ನ ಘಾತ 3 ಈಕ್ವಲ್ ಟು ಏನೈತಂದ್ರೆ x cube plus y cube plus 3xy into bracket x plus y ಅಂತ ಐತಿ, ಹೌದಾ? ಈ ಸೂತ್ರ ಉಪಯೋಗ ಮಾಡಿ x cube plus y cube ಬಿಡಿಸ್ಕೊಂಡ್ರೆ x cube plus y cube equal to, ಇದು x cube plus y cube ಬಲಕ್ಕೈತಿ, ಅದಲ್ಲೇ ಇರಲಿ. X plus y raise to 3, x plus y raise to 3 minus 3xy into bracket x plus y ಆಗ್ತದೆ. ಈ ಸೂತ್ರ x plus y raise to 3 ಐತಲ್ಲ, ಅದನ್ನ ರೀ ಅರೇಂಜ್ ಮಾಡ್ಕೋತೀನಿ ನಾನು, ಮರು ಹೊಂದಾಣಿಕೆ ಮಾಡ್ಕೋತೀನಿ ಈ ರೀತಿ. X cube plus y cube is equal to x plus y raise to 3 minus 3xy into bracket x plus y ಅಂತ ಬದಲಾಯಿಸ್ಕೊಳ್ತೀನಿ. ಅದನ್ನು ಇಲ್ಲಿ ಅನ್ವಯಿಸೋಣ. ಏನು ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ದು ಬದಲಿ ನಾ ಈ ಕಡೆನೇ ಬರೀತೀನಿ ನೋಡಿ, ಸ್ವಲ್ಪ ಲೆಂಗ್ದಿ ಆಗ್ತೈತೆ ಕ್ಯಾಲ್ಕುಲೇಷನ. ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ದು ಬದಲಿ x plus y raise to 3 ಬರೆಯೋಣ. ಆಮೇಲೆ minus 3xy minus 3xy into bracket ಎಷ್ಟಿದೆ, ಎಕ್ಸ್ ಪ್ಲಸ್ ವೈ ಇದೆ. ಎಕ್ಸ್ ಪ್ಲಸ್ ವೈ ಯಾವುದ್ರ ಬದಲಿ ಬರೆದೆ ನಾನು? ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ದು ಬದಲಿ ಇದೆಲ್ಲ ಬರ್ಕೊಂಡೆ. ಇನ್ನು ಪ್ಲಸ್ ಜೆಡ್ ಕ್ಯೂಬ್ ಐತಿ, ಜೆಡ್ ಕ್ಯೂಬ್ ಇಡಬೇಕು ಹಾಗೆ. ಆಮೇಲೆ ಮೈನಸ್ 3xyz ಇಲ್ಲ, ಮೈನಸ್ 3xyz ಕೂಡ ಹಾಗೆ ಇಡಬೇಕಾಗ್ತದೆ. ಇನ್ಮೇಲೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಇಲ್ಲಿ ಅಂತ ಸ್ವಲ್ಪ ನೋಡ್ರಿ. ಈಗ x plus y raise to 3 ಬರೆಯೋಣ, ಪ್ಲಸ್ ಜೆಡ್ ಕ್ಯೂಬ್ ಬರೆಯೋಣ. ಮೂರನೇ ಪದ ನಾನು ಎರಡನೇ ತಗೋತೀನಿ. Minus 3xy into bracket x plus y ಮತ್ತು ಮೈನಸ್ 3xyz ಇದೆ. ಈಗ ಮತ್ತೊಂದು ಸಲ ಏನು ಮಾಡ್ರಿ ಅಂದ್ರೆ ಇದನ್ನು ಅಪ್ಲೈ ಮಾಡಿರಿ. X plus x cube plus y cube is equal to, ಆದರೆ ಈ ಸಂದರ್ಭದಲ್ಲಿ ಎಕ್ಸ್ ಇದೆಲ್ಲ ಸೇರಿನ ಎಕ್ಸ್ ತೊಗೋಬೇಕು ನೀವು. ಯಾವುದನ್ನು ಸೇರಿ ಲಕ್ಷ ಕೊಡ್ರಿ, ಇದೆಲ್ಲ ಅಂದ್ರೆ ಎಕ್ಸ್ ತೊಗೋಬೇಕು, ಇದೆಲ್ಲ ಅಂದ್ರೆ ಏನು ತೊಗೋಬೇಕು, ಎಕ್ಸ್ ತೊಗೋಬೇಕು. ಈ ಝಡ್ ಏನೈತ್ಲೆ ಇದನ್ನ ವೈ ತೊಗೋಬೇಕು. X cube plus y cube equal to x cube plus y cube is equal to x plus y raise to 3 ಅಂದರೆ x plus y plus x plus y total ಬರೋದನ್ನ ಎಕ್ಸ್ ಅಂದಂಗೆ ಇದು ಪ್ಲಸ್ Y raise to 3, y ಬದಲಿ ಇಲ್ಲಿ ವೈ ಅದ, ಸಾರಿ, ವೈ ಬದಲಿ ಝಡ್ ಇದೆ. ವೈ ಬದಲಿ ವೈ ಅಲ್ಲ, ವೈ ಬದಲಿ ಇಲ್ಲಿ ಏನೈತಿ? ಝಡ್ ಇದೆ. ಎಕ್ಸ್ ಪ್ಲಸ್ ವೈ, ಎಕ್ಸ್ ಬದಲಿ ವೈ ಬದಲಿ ಏನಿದೆ? ಝಡ್ ಇದೆ. ರೇಸ್ ಟು 3 ಬರೆಯೋಣ, ಹೌದಾ? ಇದು ಮೊದಲನೇದಾಯಿತು. Next minus 3 x y, minus 3 into x plus y into z ಅನ್ನ 3 x y into bracket x plus y ಅಂದರೆ ಎಕ್ಸ್ ಪ್ಲಸ್ ವೈ, ಇದು ಮೊದಲನೇ ಪದ, ಎಕ್ಸ್ ಪ್ಲಸ್ ವೈ ಪ್ಲಸ್ ಏನು? ಝಡ್, ಪ್ಲಸ್ ಝಡ್. ಇನ್ಮೇಲೆ ಇದಕ್ಕೆ ನಾನು ಎಕ್ಸ್ ಕ್ಯೂ, ಇದು ಈಗೇನಿದೆ x cube plus y cube ಫಾರ್ಮ್ಯಾಟ್ಗೆ ಈ ಎಕ್ಸ್ಪಾನ್ಷನ್ ಹಾಕೊಂಡೆ. ಇನ್ನು ಮೈನಸ್ 3 ಎಕ್ಸ್ ವೈ ಇದೆಯಲ್ಲ, ಅದನ್ನ ಹಂಗೆ ಬರೀರಿ. ಬದ್ಲಿ ಹಂಗೆ ಬರೀ ಬದ್ಲಿ ಮೈನಸ್ 3 ಎಕ್ಸ್ ವೈ ಸಾಮಾನ್ಯ ತೊಗೊಂಡ್ಬಿಡ್ರಿ. ಮೈನಸ್ 3 ಎಕ್ಸ್ ವೈ ಸಾಮಾನ್ಯ ತೆಗೆದ್ರಂದ್ರೆ ಇಲ್ಲಿ ಎಷ್ಟು ಉಳಿತು ನೋಡಿ, ಎಕ್ಸ್ ಪ್ಲಸ್ ವೈ ಉಳಿತು. ನೆಕ್ಸ್ಟ್ ಪ್ಲಸ್ ಪ್ಲಸ್ ದಯವಿಟ್ಟು ಲಕ್ಷ ಕೊಡಬೇಕು. 3 ಎಕ್ಸ್ ವೈ ತೆಗೆದ್ಮೇಲೆ ಇಲ್ಲಿ ಹೊರಗಡೆ ಮೈನಸ್ ಇರೋದ್ರಿಂದ ಈ ಮೈನಸ್ ಏನಾಕೈತಿ? ಪ್ಲಸ್ ಆಕತಿ. ಇಲ್ಲಿ ಝಡ್ ಬರ್ತದೆ, ಝಡ್ ಇಡ್ರಿ. ಈಗ ಎಲ್ಲ ಕಡೆ x plus y plus z common ಐತಿ. X plus y plus z ಸಾಮಾನ್ಯ ತೆಗಿತೀನಿ. ಇಷ್ಟು ತೆಗೆದ ಮೇಲೆ ಇಲ್ಲಿ x plus y plus z bracket square ಉಳಿತು. ಮೂರದವಲ್ಲ ಒಂದು ಹೊರಗೆ ಬಂತು ನೋಡ್ರಿ. Minus 3 into bracket x plus y into z. ನಾನು x plus y plus z ಬರೆಯೋದಿಲ್ಲ, ಇದು ಹೊರಗಡೆ ಬಂದಿದೆ ಇಲ್ಲಿ x plus y plus z. Next minus 3 x y ಮಾತ್ರ ಬರಿತೀನಿ, ಮೈನಸ್ 3 ಎಕ್ಸ್ ವೈ. ಇಲ್ಲಿಯೂ x plus y plus z ಇದೆ, ಇದನ್ನು ಬರೆಯೋದಿಲ್ಲ ನಾನು, ಹೊರಗಡೆ ತಂದಿದ್ದೀನಿ. ಇನ್ನು ಮೇಲೆ ಸ್ವಲ್ಪ ಸುಲಭೀಕರಣ ಮಾಡಬೇಕು. ಈ x plus y plus z ಹಂಗೆ ಇಡೋಣ, equal to x plus y plus z ಹಾಗೆ ಇಟ್ಟೆ, ಬ್ರಕೆಟ್ ಒಳಗಡೆ ಇದೆಯಲ್ಲ x plus y plus z bracket ಸ್ಕ್ವೇರ್ದ ವಿಸ್ತಾರದ ಸೂತ್ರ ಐತಲ್ಲ, ಅದನ್ನು ಅಪ್ಲೈ ಮಾಡಿ. X square plus y square, x square plus y square plus z square plus 2 x y plus 2 y z plus 2 z x z x. ಮುಂದೆ ನೋಡ್ರಿ, ಮೈನಸ್ 3 ಇದನ್ನು ಝಡ್ ಒಳಗೆ ಗುಣಿಸ್ಬಿಡ್ರಿ, minus 3 x z, minus 3 x z. Next minus 3 y z, minus 3 y z, lastly minus 3 x y ಈಗಾಗಲೇ ಐತಿ, ಮೈನಸ್ 3 ಎಕ್ಸ್ ವೈ. ಸರಿನಾ? ಇದು ಬ್ರಾಕೆಟ್ ಕ್ಲೋಸ್ ಮಾಡೋದು.
ಇನ್ಮೇಲೆ x plus y plus z, ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಗಮನಿಸಬೇಕು. ನಾನು x square plus y square plus z square ಹಾಗೆ ಬರಿತೀನಿ. X square plus y square plus z square. ನೋಡಿರಿ, ಟೂ ಎಕ್ಸ್ ವೈದೊಳಗೆ ಮೂರು ಎಕ್ಸ್ ವೈ ತೆಗೆದ್ರೆ ಮೈನಸ್ ಎಕ್ಸ್ ವೈ ಉಳಿತದೆ. ಟೂ ವೈ ಝೆಡ್ದೊಳಗೆ ಮೈನಸ್ ತ್ರೀ ವೈ ಝೆಡ್ ತೆಗೆದ್ರೆ ಮೈನಸ್ ವೈ ಝೆಡ್ ಉಳಿತದೆ. ಎರಡು ಮೈನಸ್ ಮೂರು ಅಂದರೆ ಎಷ್ಟು? ಮೈನಸ್ ಒಂದಲ್ಲ. ಹಂಗೆ two y z minus three y z, minus y z ಉಳಿಬೇಕು. Two z x minus three z x, minus z x, x z z x ಎಲ್ಲ ಒಂದೇ. ಬ್ರಕೆಟ್ ಕ್ಲೋಸ್ ಮಾಡ್ಕೊಳ್ರಿ. ಇನ್ನು ಮೇಲೆ ಒಂದು ಕೆಲಸ ಮಾಡಿರಿ. ನೋಡಿ, ನಿಮ್ಮ ಪ್ರೂಫ್ದೊಳಗೆ ಇಲ್ಲಿ 1/2 ಐತಿ. ಅದರ ಸಲುವಾಗಿ ನಾನು ಇಲ್ಲಿ 1/2 ಎಕ್ಸ್ಟ್ರಾ ತೊಗೋತೀನಿ. Into bracket x plus y plus z. ಇದು ಟ್ಯಾಲಿ ಆಗೋ ಸಲುವಾಗಿ ಇಲ್ಲಿ ಎರಡಲೇ ಗುಣಿಸ್ತೀನಿ. ಈ ಎರಡು ಎರಡು ಕ್ಯಾನ್ಸಲ್ ಆಗಿ ಮೇಲೆ ಸ್ಟೆಪ್ ಉಳಿತೈತಿ. Bracket x square plus y square plus z square minus x y minus y z minus z x. ಹೌದಾ? ಈಗ ಏನು ಮಾಡ್ರಿ, ಈ 1/2 ಹಂಗೆ ಇಟ್ಕೊಳ್ರಿ. ಎಕ್ಸ್ ಪ್ಲಸ್ ವೈ ಪ್ಲಸ್ ಝಡ್ನು ಹಂಗೆ ಇಡ್ರಿ. ಈ ಎರಡು ಒಳಗೆ ದಬ್ಬಿ ಬಿಡ್ರಿ, ಅಂದರೆ ಗುಣಿಸ್ಬಿಡ್ರಿ. Two x square plus two y square plus two z square minus two x y minus two y z minus two z x. ಇಲ್ಲೊಂದು ಸಣ್ಣ ಜಾಂತನ ನಾವು ಬಳಸಬೇಕು. ಏನದು ಜಾಂತನ ಅಂದರೆ, 1/2 into bracket x plus y plus z into bracket x square ಐತಲ್ಲ, ಅದನ್ನು x square plus x square ಅಂತ ಬರಿತೀನಿ. ವೈ ಸ್ಕ್ವೇರ್ ಇದೆಯಲ್ಲ, ಇದನ್ನು ಟು ವೈ ಸ್ಕ್ವೇರ್ ಐತಲ್ಲ, ಅದನ್ನು y square plus y square ಅಂತ ಬರಿತೀನಿ. ಟೂ ಜೆಡ್ ಸ್ಕ್ವೇರನ್ನು z square plus z square ಅಂತ ಬರೆಯೋಣ. Minus two x y minus two y z minus two z x ಹಾಗೆ ಇಡೋಣ. ಇಲ್ಲಿ ನಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಸ್ವಲ್ಪ ಪದಗಳನ್ನು ಹೊಂದಿಸ್ಕೋಬೇಕೀಗ. 1/2 into bracket x plus y plus z into bracket, ನೋಡಿರಿ, ನಾನು ಸ್ಕ್ವೇರ್ ಬ್ರಾಕೆಟ್ ಹಾಕ್ತೀನಿ. ಈ ಎಕ್ಸ್ ಸ್ಕ್ವೇರ್ ತೊಗೋತೀನಿ, ಎಕ್ಸ್ ಸ್ಕ್ವೇರಿಗೆ ವೈ ಸ್ಕ್ವೇರ್ ತೊಗೋತೀನಿ. X square plus y square minus two x y minus two x y, ಇದೊಂದು ಗುಂಪು ಮಾಡ್ಕೋತೀನಿ. ನೋಡ್ರಿ, ಏನೇನು ತೊಗೊಂಡ್ವಿ, ಸ್ವಲ್ಪ ಲಕ್ಷ ಕೊಡಬೇಕು, ಸರಿಯಾಗಿ ನೋಡಬೇಕು. ಈ ಎಕ್ಸ್ ಸ್ಕ್ವೇರ್ ತೊಗೊಂಡಿದ್ದೀನಿ, ಆಮೇಲೆ ವೈ ಸ್ಕ್ವೇರ್ ತೊಗೊಂಡಿದ್ದೀನಿ, ಆಮೇಲೆ ಮೈನಸ್ ಟು ಎಕ್ಸ್ ವೈ ತೊಗೊಂಡಿದ್ದೀನಿ. ಹಂಗೆ ನೋಡ್ರಿ, ನಮಗೇನು ಬೇಕಾಗಿತ್ತಲ್ಲಿ? X square plus y square minus two x y ಅಂದ್ರೆ x minus y bracket square ಬರ್ತದೆ. ಹಂಗೆ y minus z bracket square ಅಂದ್ರೆ y square plus z square minus two y z ಬೇಕಾಯ್ತು. ನೋಡ್ರಿ ಇಲ್ಲಿ, y square plus z square minus two y z. ಅದೇ ರೀತಿ y square ಪ್ಲಸ್ ಇಡೋನು y square plus z square minus 2 y z ಜೋಡಿಸಿ ಬರೀರಿ. Plus y square z square 2 y z ಆಯಿತು. ಇನ್ನು x square z square plus x square, z square plus x square. ಇಲ್ಲಿ ಝಡ್ ನೋಡ್ರಿ, ಇನ್ನೊಂದು ಸಲ ಬೇಕಂದ್ರೆ ನೋಡ್ರಿ, ರೌಂಡ್ ಮಾಡ್ತೀನಿ ನೋಡ್ರಿ ಇಲ್ಲಿ. ಈಗ ವೈ ಸ್ಕ್ವೇರ್, ಇಲ್ಲಿ ವೈ ಸ್ಕ್ವೇರ್ ಬಂದದ, ಝಡ್ ಸ್ಕ್ವೇರ್ ಝಡ್ ಸ್ಕ್ವೇರ್ ಬಂದದ, minus 2 y z, minus 2 y z ತೊಗೊಂಡಿದ್ವಿ. ಈಗ ಉಳಿತೇನು? ಝಡ್ ಸ್ಕ್ವೇರ್ ಉಳಿತು. ಝಡ್ ಸ್ಕ್ವೇರ್ ಬರಿತಾ ಇದ್ದೀನಿ ಇಲ್ಲಿ, ಝಡ್ ಸ್ಕ್ವೇರ. ಆಮೇಲೆ ಎಕ್ಸ್ ಸ್ಕ್ವೇರ್ ಇಲ್ಲಿ ಉಳಿದದ, ಎಕ್ಸ್ ಸ್ಕ್ವೇರ್ ತೊಗೊಂಡಿದೆ, minus 2 z x, minus 2 z x. ಇದನ್ನು ಕ್ಲೋಸ್ ಮಾಡಿರಿ. ಈಗ ಫೈನಲ್ ಆನ್ಸರ್ ನಮಗೆ 1 by 2 into bracket x plus y plus z into bracket x square plus y square minus 2 x y ಅಂದ್ರೆ x minus y bracket square, ಹೌದಿಲ್ಲ? Y square plus z square minus 2 y z ಅಂದ್ರೆ y minus z bracket square. ಹಂಗೆ ಇದು z minus x bracket square ಆಗ್ತದೆ. ಸೊ ಇಷ್ಟೇ ನಾವು ಸಾಧಿಸಬೇಕಾಗಿರೋದು. ಈಕ್ವಲ್ ಟು RHS ಅಂತ ಬರೋಣ. ನಾ ಎಡಬದಿ ತಗೊಂಡು ಬಲಬದಿಯನ್ನು ತಂದೆ.